ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ ಶಶಿಧರ್ ಭಟ್ ಅವರಿದ್ದಾರೆ. ಶಶಿಧರ್ ಭಟ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ.
ಪ್ರಧಾನಿಯವರ ಮತ್ತೊಂದು ಭಾಷಣ ನಿನ್ನೆ ರಾಜ್ಯಸಭೆಯಲ್ಲಿ ಅವರು ಮಾತನಾಡಿದ್ದು, ಇದನ್ನ ಮೊದಲನೇ ಪ್ರತಿಕ್ರಿಯೆ ನಿಮಗೆ ಏನು ಕೊಡಬೇಕು ಅನ್ಸುತ್ತೆ?
ಒಂದು ರಾಜ್ಯಸಭೆಯ ಎಲ್ಲಿ ಪ್ರಧಾನಿಗಳು ಏನು ರಾಜ್ಯಪಾಲರ ಭಾಷಣ ಸ್ಟೇಟ್ನಲ್ಲಾದರೆ ಅಲ್ಲಾದರೆ ರಾಷ್ಟ್ರಪತಿಗಳ ಭಾಷಣಕ್ಕೆ ವಂದನಾ ನಿರ್ಣಯಕ್ಕೆ ಕೊಡುವ ಉತ್ತರ ಅದು. ನಾನು ತುಂಬ ಕುತೂಹಲದಿಂದ ನೋಡ್ತಾ ಇದ್ದೆ. ಪ್ರಧಾನಿಗಳು ಅವರ ಎಪಿಯರೆನ್ಸ್ ಒಂದು ಸಂತನಂತೆ ಕಾಣ್ತಾ ಇತ್ತು. ಬಿಳಿದಾಯದ ಗಡ್ಡ ಜ್ಞಾನದ ಸಂಕೇತ ಅದು, ಜ್ಞಾನವೃದ್ಧರು ಗಡ್ಡ, ಮುಖದಲ್ಲಿ ಒಂದು ರೀತಿ ಏನೋ ಒಂದು ಕಾಂತಿ, ಸಂತತ್ವ ಎಲ್ಲ ಕಾಣ್ತಾ ಇತ್ತು. ಆದರೆ ಅವರು ಭಾಷಣ ಮಾಡ್ತಾ ಮಾಡ್ತಾ ಅದು ತಾವಲ್ಲ ಅನ್ನೋದನ್ನು ಸಾಬೀತು ಮಾಡ್ತಾರೆ. ನಾನು ಸಂತನಲ್ಲ, ನಾನೊಬ್ಬ ಅಪ್ಪಟ ರಾಜಕಾರಣಿ ಅನ್ನೋದನ್ನು ಪ್ರತಿ ಹಂತದಲ್ಲೂ ಅವರು ಸಾಬೀತುಪಡಿಸ್ತಾ ಹೋದರು. ಚುನಾವಣಾ ರಾಜಕಾರಣವನ್ನು ಬೆರೆಸಿದ್ರು. ರಾಜ್ಯಸಭೆಯಲ್ಲಿ ಮಾತನಾಡಬೇಕಾದರು ಮಮತಾ ಬ್ಯಾನರ್ಜಿಗೆ ಟೀಕಿಸಿದರು. ಅದೇ ರೀತಿ ನಮ್ಮವರೇ ಆದ ಮಣ್ಣಿನ ಮಗ ದೇವೇಗೌಡರನ್ನ ಶ್ಲಾಘಿಸಿದರು. ಹೊಸ ಶಬ್ದಗಳನ್ನು ಜೋಡಿಸಿದರು. ಆಂದೋಲನ ಜೀವಿಗಳು ಅಂದರು. ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟಿಗೆ ಬೇರೆ ಅರ್ಥವನ್ನು ಕೊಡುವ ಯತ್ನ ಮಾಡಿದ್ರು. ಸೊ ನಾನು 24 ಗಂಟೆ ರಾಜಕಾರಣಿ, ರಾಜಕೀಯವೇ ನನ್ನ ಧ್ಯೇಯೋದ್ದೇಶ. ನಾನು ಮೇಲೆ ಕಾಣುವಂತೆ ಇಲ್ಲ, ನಾನು ಮಾತನಾಡುವಂತೆ ಇಲ್ಲ, ನನ್ನ ಮಾತು ಎಪಿಯರೆನ್ಸು ಬೇರೆ, ಎಪಿಯರೆನ್ಸ್ ಒಂದು ರೀತಿ, ಮಾತು ಒಂದು ರೀತಿ ಅಂತ ನಮ್ಮ ನೆಚ್ಚಿನ ಪ್ರಧಾನಿಗಳು ಸಾಬೀತುಪಡಿಸಿದ್ರು ಅನ್ನೋದು ಮೊದಲನೇ ಅಬ್ಸರ್ವೇಷನ್.
ಇಲ್ಲಿ ದೇವೇಗೌಡರನ್ನ ಹೊಗಳಿದ್ದನ್ನ ಏಕೆ ಅನ್ನೋದು ನಮಗೆ ಸ್ಪಷ್ಟವಾಗಿದೆ. ಹಾಗೆ ಮಮತಾ ಬ್ಯಾನರ್ಜಿಯವನ್ನ ಅಂದರೆ ಇಡೀ ಎಲೆಕ್ಷನ್ ವಿಚಾರದಿಂದ ಏನು ಮಾತಾಡಿದ್ರು ಅನ್ನೋದು ಗೊತ್ತು. ಅದೇ ರೀತಿ ಪ್ರಜಾಪ್ರಭುತ್ವದ ವಿಚಾರವಾಗಿ ಪ್ರಜಾಪ್ರಭುತ್ವ ನಾಶವಾಗ್ತಿದೆ ಅನ್ನುವ ಆತಂಕ ವ್ಯಕ್ತಪಡಿಸುವವರ ವಿರುದ್ಧ ಅವರು ತಮ್ಮ ಭಾಷಣದಲ್ಲಿ ಒಂದು ರೀತಿಯ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು, ಇದನ್ನು ಒಟ್ಟಾರೆ ನೋಡಿಕೊಂಡ್ರೆ
ಒಂದು ಹೋರಾಟದ ಹಿಂದೆ ರಾಜಕೀಯ ಇದೆ ಅಂತ ಅಂದರೆ ರೈತರ ಹೋರಾಟ ಏನಿದೆ ಅದಕ್ಕೆ ಅವರು ಉತ್ತರ ಕೊಡುವ ಯತ್ನವನ್ನು ಮಾಡಿದರು. ಒಂದು ಈ ಒಂದು ಅಭೂತಪೂರ್ವವಾದ ಹೋರಾಟ ಮೋದಿಯಂಥ ಮೋದಿಯನ್ನು ಒಳಗಡೆ ತಲ್ಲಣಗೊಳಿಸಿದೆ, ತಲ್ಲಣದ ಭಯಗ್ರಸ್ತರನ್ನಾಗಿ ಮಾಡಿದೆ ಅಂತ.
ಅವಳ ಒಳಗಡೆ ಇರುವ ಮನುಷ್ಯತ್ವ ಗರಿಗೆದರುತ್ತೋ ಇಲ್ಲವೋ ಗೊತ್ತಿಲ್ಲ, ಅದು ಹೇಳೋದು ಕಷ್ಟ. ಆದರೆ ನಾನು ಮಾತುಕತೆಗೆ ಸಿದ್ಧ ಇದ್ದೀನಿ ಅನ್ನುವ ಮಾತನ್ನು ಹೇಳೋದಕ್ಕೆ ಹೊರಟರು ಅವರು. ಸೊ ಅದರ ಜೊತೆಗೆ ಅವರು ಕಳೆದ ಕೆಲವು ದಿನಗಳಿಂದ ಸಿಖ್ಖರ ಕಾಂಟ್ರಿಬ್ಯೂಷನನ್ನು ಹೊಗಳ್ತಾ ಬರ್ತಿದ್ದಾರೆ ಅವರು. That's is playing his game in such a way. ಹಾಗೆ ಸಿಖ್ಖರದನ್ನು ಹೊಗಳ್ತಾ ಹೋದರು. ಆದರೆ ಹೋರಾಟದ ಹಿಂದೆ ರಾಜಕೀಯ ಇದೆ ಅಂತ ಅದರಿಂದ ನಾವು ಮಾತನಾಡೋದನ್ನು ಪ್ರಾರಂಭಿಸೋಣ. ಯಾವುದೇ ಹೋರಾಟದ ಹಿಂದೂ ರಾಜಕೀಯ ಇದ್ದೇ ಇರುತ್ತೆ. ಬದುಕಿನಲ್ಲಿ ರಾಜಕೀಯ ಇರುತ್ತೆ, ಕುಟುಂಬ ವ್ಯವಸ್ಥೆಯಲ್ಲಿ ರಾಜಕೀಯ ಇರುತ್ತೆ, ರಾಜಕೀಯ ಬಿಟ್ಟು ಏನೂ ಇಲ್ಲ. ಮತ್ತು ಬೇರೆ ಬೇರೆ ರಾಜಕೀಯ ಶಕ್ತಿಗಳು ಇಂಥ ಸಂದರ್ಭವನ್ನು ಬಳಸಿಕೊಳ್ಳುವುದಕ್ಕೆ ಯತ್ನ ಮಾಡ್ತಾ ಇರ್ತಾರೆ. ರಾಜಕಾರಣ ಅನ್ನುವುದೇ ಒಂದು ಹೋರಾಟ ಅಲ್ವಾ? ಸೊ ಆದ್ದರಿಂದ ಹೋರಾಟದ ಹಿಂದೆ ರಾಜಕಾರಣ ಇರುವುದು ಕೂಡ ತುಂಬ ಸಹಜವಾದದ್ದು. ಅದು ವಿಶ್ವದ ಎಲ್ಲ ಕಡೆ ನಡೆದು ಬರುತ್ತೆ, ಇಂಡಿಯಾದಲ್ಲಿ ಕೂಡ ಹಾಗೇನೆ. ನಾನು ಮೋದಿಜಿಯವರಿಗೆ ಕೆಲವು ಪ್ರಶ್ನೆಗಳನ್ನು ಕೇಳ್ತೀನಿ. ಹೋರಾಟದ ಹಿಂದೆ ರಾಜಕೀಯ ಇದೆ ಅನ್ನುವ ನಿಮ್ಮ ಮಾತು ಇದೆಯಲ್ಲ, ಅದರಲ್ಲಿ ನಿಮ್ಮ ಹೋರಾಟದ ಬಗ್ಗೆ ನಿಮ್ಮದೊಂದು ಅಸಹನೆ ಇದೆ ಅಂತ. ನೀವು ಹೋರಾಟದ ವಿರೋಧಿಗಳ ಹಾಗೆ ಮಾತನಾಡಿದಿರಿ. ಹೋರಾಟ ಯಾಕೆ ಅಗತ್ಯ ಅನ್ನೋದನ್ನು ನಾವು ನಂತರ ನೋಡೋಣ. ಆದರೆ ನೀವು ಆಂದೋಲನ ಜೀವಿ ಅಂತ ಏನು ಕರೆದಂಥ ಮಾತು ಇಟ್ಸೆಲ್ಫ್ ಅದರಲ್ಲಿ ವ್ಯಂಗ್ಯ ಇದೆ, ಅದರಲ್ಲಿ ದ್ವೇಷ ಇದೆ, ಅದರಲ್ಲಿ ಅಸಹನೆ ಇದೆ, ಅದರಲ್ಲಿ ತಿರಸ್ಕಾರ ಇದೆ. ಹಾಗಿದ್ದರೆ ರಾಮ ಜನ್ಮಭೂಮಿ ಆಂದೋಲನ ನಡೀತಲ್ಲ, ಅದಕ್ಕೂ ಈ ಮಾತು ಅನ್ವಯಿಸುತ್ತಾ? ಧಾರ್ಮಿಕವಾದಂಥ ಆ ಒಂದು ಬಾಬ್ರಿ ಮಸೀದಿಯನ್ನು ಉರುಳಿಸಿದ್ರಲ್ಲ, ಅದು ಕೂಡ ರಾಜಕಾರಣನ, ಅದು ರಾಜಕೀಯವನ್ನು. ಹಾಗೆಯೇ BJP ಅಧಿಕಾರದಲ್ಲಿ ಇರದಿದ್ದರೆ ವಿರೋಧ ಅದು ಮಾಡುವಷ್ಟು ಆಂದೋಲನ ಜೀವಿಗಳು BJP ಅಷ್ಟು ಯಾರೂ ಇಲ್ಲ. 5 ರೂಪಾಯಿ ಪೆಟ್ರೋಲ್ 2 ರೂಪಾಯಿ ಜಾಸ್ತಿ ಆಯಿತು ಅಂತ ಎಷ್ಟು ಆಂದೋಲನವನ್ನು ಮಾಡಿದ್ರು ಇವರು. ಮನಮೋಹನ್ ಸಿಂಗ್ ವಿರುದ್ಧ ಎಷ್ಟು ಆಂದೋಲನಗಳನ್ನು ಮಾಡಿದ್ರು, ಯಾವ್ಯಾವ ಸರ್ಕಾರಗಳಿಂದ. BJP ಬೆಳೆದಿದ್ದೇ ಸರಿಯೋ ತಪ್ಪೋ ಆಂದೋಲನದ ಮೂಲಕ. ತನ್ನ ಆಂದೋಲನದ ಮೂಲಕನೇ ನಾನು ಜನರಿಗೆ ಹತ್ತಿರವಾಗಿದ್ದೀನಿ ಅಂತ ತೋರಿಸಿಕೊಂಡು ಬಂದದ್ದು BJP. ಆದ್ದರಿಂದ BJPಯ ಒಳಗಡೆ ಹೆಚ್ಚು ಆಂದೋಲನ ಜೀವಿಗಳಿದ್ದಾರೆ. ನೀವು ಈಗ ಇನ್ನೊಬ್ಬರನ್ನ ಆಂದೋಲನ ಜೀವಿ ಅಂತ ಕರಿತಾ ಇದ್ದೀರಿ. Is it right? ನೀವು ಇಡೀ ಈ ರೈತರ ಆಂದೋಲನವನ್ನು ನೆನಪಿಟ್ಟುಕೊಂಡು ಅದನ್ನು ಗಮನದಲ್ಲಿಟ್ಟುಕೊಂಡು ಅದರ ಬಗ್ಗೆ ನಿಮಗೆ ಅಸಹನೆ ಇರುವ ಕಾರಣ ನಾಟಕೀಯವಾಗಿ ಆಂದೋಲನ ಜೀವಿ ಅನ್ನೋ ಶಬ್ದವನ್ನು ಬಳಸಿದಿರಿ. ನಾಟಕೀಯತೆ ಮೋದಿಜಿಯವರ ವ್ಯಕ್ತಿತ್ವದ ಒಂದು ಭಾಗ. ಅವರು ಯಾವತ್ತೂ ಕೂಡ ಮಾತನಾಡುವಾಗ ನಾಟಕೀಯತೆಯನ್ನು ಬಿಟ್ಟು ಮಾತನಾಡಲ್ಲ.
ಒಂದು ಅವರ ಎಪಿಯರೆನ್ಸ್ನಲ್ಲಿ ಮತ್ತು ನಾಟಕೀಯ ಇರುತ್ತೆ, ಧ್ವನಿಯಲ್ಲಿ ನಾಟಕೀಯ ಇರುತ್ತೆ, ಇಂಥ ಶಬ್ದಗಳನ್ನೆಲ್ಲ ಏನಿರ್ತವೆ ಅದನ್ನ ಕೂತು ಬೇರೆಯವರು ಕಾಯಿನ್ ಮಾಡಿಕೊಡ್ತಾರೆ ಅಲ್ವಾ. ಸೊ ಅದನ್ನು ಹಿಡ್ಕೊಬಿಟ್ಟು ಅವರು ಮಾಡುವಂಥದ್ದು. ಈಗ ಇನ್ನೊಂದು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟಿಗೆ ಫಾರಿನ್ ಡಿಸ್ಟ್ರಕ್ಟಿವ್ ಐಡಿಯಾಲಜಿ ಅನ್ನುವ ಮಾತನ್ನು ಹೇಳಿದರು. ಅದ್ರ ಬಗ್ಗೆ ನಾವು ಮಾತಾಡೋಣ. ಯಾವುದು ಫಾರಿನ್ ಡಿಸ್ಟ್ರಕ್ಟಿವ್ ಐಡಿಯಾಲಜಿ, ವಿದೇಶಿಗಳು ಏನು ನಿಮ್ಗೆ ಏನು ಮಾಡಿದ್ದಾರೆ ಇಂಡಿಯಾಕ್ಕೆ, ಇದನ್ನು ನಾವು ಚರ್ಚೆ ಮಾಡಬೇಕಾಗತ್ತೆ. ಯಾಕೆಂದರೆ ನಾವು ಪ್ರಧಾನಿಯವರ ಮಾತನ್ನು ಗಂಭೀರವಾಗಿ ತಗೋಬೇಕು. ಅವರ ಮಾತಿನಲ್ಲಿ ನಾಟಕೀಯತೆ ಇದ್ದರೂ ನಮ್ಮ ಮಾತಿನಲ್ಲಿ ನಾಟಕೀಯತೆ ಇರ್ಕೂಡ್ದು. ಆಂದೋಲನಗಳ ಬಗ್ಗೆ ಅವರು ಈಗ ಈ ಸಂದರ್ಭಕ್ಕೆ ಬಳಸ್ಕೋತಾರೆ, ನಾಳೆ ಆಂದೋಲನ ಭಾಗವೂ ಆಗ್ತಾರೆ ಅವರು. ಬೇರೆ ಬೇರೆ ರೀತಿಯ ಆಂದೋಲನ ಬೇರೆ ಬೇರೆ ರೀತಿ ನಡೆದದ್ದು ನಮಗೆ ಗೊತ್ತಿದೆ. ಆಂದೋಲನ ಜೀವಿಗಳಾಗಿ ಯಾರ್ಯಾರು ಗುಜರಾತ್ನಲ್ಲಿ ಏನೇನು ಆಂದೋಲನಗಳು ನಡೀತು ಅನ್ನೋದು ಗೊತ್ತಿದೆ, BJP ಏನು ಮಾಡ್ತು ಅಂತ ಗೊತ್ತಿದೆ ನಮಗೆ. ಇದು ಯಾವುದೂ ಗೊತ್ತಿಲ್ಲದೆ ಇರುವುದು ಅಲ್ಲ. ಆದ್ದರಿಂದ ಅವರು ಆಂದೋಲನ ಜೀವಿಗಳು ಅಂತ ಬಳಸುವುದರ ಹಿಂದೆ ಒಂದು ತಿರಸ್ಕಾರ ಇದೆ ನೋಡಿ. ಅವರು ಒಂದು ಕಡೆ ತಿರಸ್ಕಾರ ಇರುತ್ತೆ, ಒಂದು ಕಡೆ ಅವ್ರದ್ದು ರಿಜೆಕ್ಟ್ ಮಾಡ್ತಾ ಹೋಗ್ತಾರೆ, ಇನ್ನೊಂದು ಕಡೆ ಒಪ್ಪಿಕೊಂಡ ಹಾಗೆ ತೋರಿಸ್ತಾ ಹೋಗ್ತಾರೆ. ಮಾತುಕತೆಯ ಬಾಗಿಲು ತೆರೆದಿದೆ, ಬರ್ತೀನಿ, ನಾವು ಮಾತನಾಡೋಣ, ನಾನು ರೈತರ ಪರವಾಗಿದ್ದೀನಿ ಅಂತ ಹಾಗೆ ಹೇಳ್ತಾರೆ. ತಾವು ರೈತರ ಪರವಾಗಿಲ್ಲ ಅಂತ ಮೋದಿಜಿ ಸಾಬೀತುಪಡಿಸ್ತಾ ಹೋಗ್ತಾರೆ. ನಿನ್ನೆ ಅವರ ಮಾತಿನಲ್ಲಿ ಆಂದೋಲನ ಜೀವಿದು ಒಂದು ಬಹಳ ಬಹಳ ಮುಖ್ಯವಾದ್ದು. ಇದು ಹೊಸ ಕಾಯಿನ್ ಮಾಡಿದ್ದು ಅವ್ರಿಗೆ ಬುದ್ಧಿಜೀವಿಗಳ ಒಂದು ಇದಿದೆ ಅಲ್ವಾ, ಅವ್ರು ಯಾರೋ ಆಂದೋಲನ ಜೀವಿ. ಇದು ಹೋರಾಟದ ಹಿಂದೆ ರಾಜಕೀಯ. ನಾನು ಹೇಳಿದೆ ಅಲ್ಪ ಮಟ್ಟಿನ ರಾಜಕೀಯ ಇದ್ದೇ ಇರುತ್ತೆ, ನೀವು ರಾಜಕೀಯೇತರವಾಗಿ ಹೋರಾಟ ಇರುತ್ತೆ ಅಂತಲ್ಲ, ಎಲ್ಲ ಹೋರಾಟಗಳು ರಾಜಕೀಯದ ಭಾಗವೇ ಆಗಿದೆ. ಅದರ ಜೊತೆಗೆ ಒಂದು ಸಮಾಜವನ್ನು ಜೀವಂತಿಕೆಯಿಂದ ಇಡುವುದೇ ಹೋರಾಟ. ನೀವು ಹೋರಾಟದ ವಿರೋಧಿಗಳಾಗಕೂಡದು ಜಗತ್ತಿನಲ್ಲಿ. ಒಬ್ಬ ಸರ್ವಾಧಿಕಾರಿ ಮಾತ್ರ ಹೋರಾಟದ ವಿರೋಧಿಯಾಗಿರ್ತಾನೆ. ಹೋರಾಟ ಇರುವುದು ಬದಲಾವಣೆಗಾಗಿ. ಆದ್ದರಿಂದ ಯಾರು ಬದಲಾವಣೆಯನ್ನು ಬಯಸಲ್ವೋ ಅವರು ಹೋರಾಟದ ವಿರೋಧಿಗಳಾಗಿರ್ತಾರೆ. ಯಥಾಸ್ಥಿತವಾದಿಗಳು ಹೋರಾಟದ ವಿರೋಧಿಗಳಾಗಿರ್ತಾರೆ. ಹಾಗೆಯೇ ಸಾವಿರಾರು ವರ್ಷಕ್ಕೆ ಹಿಂದಕ್ಕೆ ಸಮಾಜವನ್ನು ತೆಗೆದುಕೊಂಡು ಹೋಗಬೇಕು ಅಂತ ತೋರಿಸ್ತಾರಲ್ಲ, ಅವರು ಕೂಡ ಹೋರಾಟದ ವಿರೋಧಿಗಳಾಗಿರ್ತಾರೆ. ಈಗ ಮೋದಿಜಿ ಹೋರಾಟದ ವಿರೋಧಿಗಳು ಯಾಕೆ ಕಾಣ್ತಾರೆ? ಅವರು ಇದರ ಹಿಂದೆ ರಾಜಕೀಯ ಇದೆ ಅಂತ ಬಳಸಿರೋದಿದೆಯಲ್ಲ, ಅದು ಪಾಸಿಟಿವ್ ಆದ್ದಲ್ಲ. ರಾಜಕೀಯ ಅನ್ನೋದನ್ನೇ ಅವರೇ ನೆಗೆಟಿವ್ ಆಗಿ ನೋಡ್ತಾರೆ.
ಓಕೆ ಓಕೆ
ಹೋರಾಟದ ಹಿಂದೆ ರಾಜಕೀಯ ಇದೆ ಅಂದರೆ it's a politics ಅಂತ. ಪಾಲಿಟಿಕ್ಸ್ ಅನ್ನೋ ಶಬ್ದವನ್ನು ನೀವು ಎರಡು ಮೂರು ರೀತಿ ಬಳಸ್ಬೋದಾಗಿದೆ. ರಾಮ್ ಮನೋಹರ್ ಲೋಹಿಯಾ ಭಾಳ ಡಿಫ್ರೆಂಟಾಗಿ ರಾಜಕೀಯದ ಬಗ್ಗೆ ಮಾತನಾಡ್ತಾರೆ ಅವರು, ರಾಜಕಾರಣ ಬೇರೆ ಅಂತ ಹೇಳ್ತಾರೆ. ಸೊ ಆ ರೀತಿ ಪಾಸಿಟಿವ್ ಆಗಿ ರಾಜಕೀಯ ಅನ್ನೋದು ಬಳಸೋದು ಬೇರೆ, ನೆಗೆಟಿವ್ ಆಗಿ ಬಳಸೋದು ಬೇರೆ. ಮೋದಿಜಿ ಇದನ್ನು ನೆಗೆಟಿವ್ ಆಗಿ ಬಳಸ್ತಾ ಹೋಗ್ತಾರೆ.
ಇದರಿಂದ ರಾಜಕೀಯ ಇದೆ ಕಣ್ರಿ ಅಂದರೆ ಪಿತೂರಿ ಇದೆ ಅಂತ. ರಾಜಕೀಯ ಅನ್ನೋದೇ ಪಿತೂರಿ ಅನ್ನೋದಕ್ಕೆ, ಷಡ್ಯಂತರಕ್ಕೆ ಅನ್ನೋದಕ್ಕೆ
ಪರ್ಯಾಯವಾದ
ಶಬ್ದದಂತೆ ಮೋದಿಜಿ ಸೊ
ಬಳಸ್ತಾ ಹೋಗ್ತಾರೆ. ಆದ್ದರಿಂದ ಇದನ್ನ ರಾಜಕೀಯ ಇದೆ ಅಂತ.
ನಂತರ
ಕಾಂಗ್ರೆಸ್ ಕಾಲೆಳೆಯೋ ಕೆಲಸ ಮಾಡ್ತಾರೆ.
ಮನಮೋಹನ್
ಸಿಂಗ್ ಅವರು ಏನನ್ನ ಮಾಡಿದ್ರು ಅದನ್ನು ನಾನು ಫಾರ್ಮುಲಾಸ್ ವಿಚಾರ ನಾನು ಇಂಪ್ಲಿಮೆಂಟ್ ಮಾಡಿದ್ದೀನಿ, ಆದ್ದರಿಂದ ಕಾಂಗ್ರೆಸ್ನವರೆಲ್ಲ ನಾನು thanks ಹೇಳಬೇಕು. ಕಾಂಗ್ರೆಸ್ನವರೇ ಈ ದೇಶ ಅಲ್ಲ ಕಣ್ರಿ, ಕಾಂಗ್ರೆಸ್ನವರೇ ಹೋರಾಟ ಅಲ್ಲ ಕಣ್ರಿ, ಕಾಂಗ್ರೆಸ್ ಅಧಿಕಾರದಲ್ಲಿದ್ದರು ಈ ಒಂದು ಫಾರ್ಮುಲಾಸ್ ಜಾರಿಗೆ ತರ್ತಿದ್ರು ಅಂತ ನನಗನ್ಸುತ್ತೆ. ನಾನು ಹಿಂದೆನೂ ಹೇಳಿದ್ದೀನಿ. ಯಾಕೆಂದ್ರೆ ಇವರು ಕೂಡ ಇಂಥ ಬೃಹತ್ ಉದ್ಯಮಿಗಳ ಕೈಬೊಂಬೆಗಳೇ ಕಾಂಗ್ರೆಸ್ ಕೂಡ ಬೇರೆ.
ಬೇರೆ ಆದ್ದರಿಂದ
ಕಾಂಗ್ರೆಸ್ ಉತ್ತರ ಕೊಡುವ ಮೂಲಕ ದೇಶದ ಜನರಿಗೆ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ಹೇಳಕ್ಕಾಗಲ್ಲ.
ಈ ಅಥವಾ ನೀವು ಕಾಂಗ್ರೆಸ್ ಈ ಅದರ
ಈ ಹೋರಾಟದ ಟೀಕಿಸುವುದು, ಹೋರಾಟ, ಹಿಂದಿರುವ ಕಿಚ್ಚು, ಅದರ ಹಿಂದಿರುವ ನೋವು, ಅದರ ಹಿಂದಿರುವ ಅಸಹಾಯಕತೆ, ಹಿಂದಿರುವ ಹೋರಾಟ ಇದೆಯಲ್ಲ 70-80 ದಿನಗಳ ಕಾಲ ನಡೆಸುವಂತ ಬಾಯಿ ಮುಚ್ಚ, ನೀವು ಕಾಂಗ್ರೆಸ್ ಪಕ್ಷವನ್ನು ಬಾಯಿ ಮುಚ್ಚಿಸಬಹುದು.
ಅದರ ಒಂದು ಅವರು ಆದರೆ
ನೀವು ರೈತರನ್ನ ಮನವರಿಕೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗದೆ ಕಾಂಗ್ರೆಸ್ಸಿಗೆ ನೀವು ಹೊಡಿತೀರಿ, ಬಾಯಿ ಮುಚ್ಚಿಸುವ ಕೆಲಸವನ್ನು ಮಾಡ್ತೀರಿ.
ಕಾಂಗ್ರೆಸ್ ಕಾಂಗ್ರೆಸ್
ಬಾಯಿ ಮುಚ್ಚಿಕೊಳ್ಳಿ, ನೀವು ರಾಜಕೀಯ ಪಕ್ಷಗಳನ್ನು ಹೊರಗಡೆ ಸಾಯಿ ನಮಗೂ ಹೋಗ್ಬೇಕಾದಿಲ್ಲ. ಆದರೆ ರೈತರ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು.
ನೀವು
ಹೇಳಿದ್ದೇನು?
ಈ
ಮಿನಿಮಮ್ ಸಪೋರ್ಟ್ ಪ್ರೈಸ್ಗೆ ಸಂಬಂಧಪಟ್ಟ ಹಿಂದೆನೂ ಇತ್ತು,
MSP ಈಗಲೂ ಇದೆ, ಮುಂದೆನೂ ಇರುತ್ತೆ ಅನ್ನೋ ಮಾತನ್ನು ಪ್ರಧಾನಿ ಭರವಸೆ ನೀಡಿದ್ರು. ನಾವೊಂದು ಗಂಭೀರ ತಗೊಂಡು ರಾಜ್ಯಸಭೆಯಲ್ಲಿ ಕೊಟ್ವಿ. ನೀವು ಇಷ್ಟು ಕಮಿಟೆಡ್ ಆಗಿದ್ದರೆ ಅದನ್ನು ಕಾನೂನಲ್ಲಿ ಸೇರ್ಸೋದಕ್ಕೆ ಏನು ತೊಂದರೆ? ಬೆಂಬಲ ಬೆಲೆ ವಿಚಾರವನ್ನು ನಾವು ಕಾನೂನಲ್ಲಿ ಸೇರಿಸ್ತೀವಿ ಅಂದರೆ ಒಂದು ಅರ್ಧ ಸಮಸ್ಯೆ, ಅದನ್ನು ಯಾಕೆ ಹೇಳಲ್ಲ ನೀವು? ಅದರ ಜೊತೆಗೆ MSP ಅನ್ನೋದು ಇದೆಯಲ್ಲ, ಅದು ಏನೋ ಉಪಯೋಗಕ್ಕೆ ಬರದಿರುವಂಥ ಸ್ಥಿತಿಯನ್ನು ನಿರ್ಮಿಸುವುದಕ್ಕೆ ಅದಕ್ಕೊಂದು ಕಾರಣ ಇದೆ. ನೀವು ಕಾಂಟ್ರಾಕ್ಟ್ ಫಾರ್ಮಿಂಗ್ ಏನೋ ಮಾಡ್ತೀರಲ್ವ, ಆವಾಗ ರೈತರ ಜೊತೆ ನೀವೇನು ಕಾಂಟ್ರಾಕ್ಟಿಗೆ ಸೈನ್ ಹಾಕ್ತೀರಿ, ಅಲ್ಲೇ ಪ್ರೈಸ್ ನಮೂದಾಗಿರುತ್ತೆ. ಸೊ ಆದ್ದರಿಂದ ಇದು ಅದಕ್ಕೆ ಬಿಟ್ಟು ಪ್ರತ್ಯೇಕವಾದ ಒಂದು ವ್ಯವಸ್ಥೆ ರೂಪುಗೊಂಡಿರುತ್ತೆ ಅಲ್ವಾ? ಅದನ್ನು ನೀವು ಹೇಳಲ್ಲ. ಅಂದರೆ ರೈತಗಿರುವ ಆತಂಕ ಇದೆಯಲ್ಲ, ಆತಂಕವನ್ನು ಬಗೆಹರಿಸುವ ಕೆಲಸ ನಿನ್ನೆ ಅಷ್ಟೊತ್ತು ಪ್ರಧಾನಿಗಳು ಮಾತನಾಡಿದ್ರು ಕೂಡ ರೈತರ ಅವರ ಆತಂಕವನ್ನು ಬಗೆಹರಿಸುವ ಕೆಲಸ ಮಾಡಿಲ್ಲ ಅನ್ನುವ ಅಬ್ಸರ್ವೇಷನ್ ಕೂಡ ನಾವಿಲ್ಲಿ ಮಾಡ್ಬೋದು.
ಪ್ರಜಾಪ್ರಭುತ್ವದ ವಿಚಾರ ಮಾತಾಡ್ತಾ ಅವರು ಪ್ರಾಚೀನ ಭಾರತದಲ್ಲಿ ಒಂದು ಇಷ್ಟಿಷ್ಟು ಪರಿಕಲ್ಪನೆಗಳಿವೆ ಹಾಗೆಲ್ಲ ಮಾತಾಡ್ತಾ ಇದ್ರು. ಆದರೆ ಒಬ್ಬ ಪ್ರಜಾಪ್ರಭುತ್ವದ ನೆಲೆಯಲ್ಲಿ ಹೋರಾಟಕ್ಕೇನೆ ಒಂದು ಗೌರವ ಇಲ್ದಿದ್ರೆ, ಅದು ಒಬ್ಬ ಪ್ರಧಾನಿ ಗೌರವ ಕೊಡದೇ ಇದ್ರೆ, ಅದು ಮತ್ತೆ ಯಾವ ಥರದ ಪ್ರಜಾಪ್ರಭುತ್ವದ ಪರಿಕಲ್ಪನೆ?
ಅಲ್ಲಲ್ಲ, ಅದು ಮಾತ್ರ ಅಲ್ಲ. ಇವತ್ತಿನ ಜನತಂತ್ರದ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವಕ್ಕೆ ಅಗೌರವ ಸೂಚಿಸೋದು ಮಾತ್ರ ಅಲ್ಲ, ಅವರು ಆಧುನಿಕ ವೈಚಾರಿಕತೆಯನ್ನು ಇದು ಮಾಡ್ತಾ ಹೋಗ್ತಾರೆ, ವಿದೇಶಿ ವೈಚಾರಿಕತೆಯನ್ನು ತುಚ್ಛೀಕರಿಸ್ತಾ ಹೋಗ್ತಾರೆ. ಅದಕ್ಕೆ ಅವ್ರು ಬಳಸಿದ್ದು ಫಾರೆನ್ ಡಿಸ್ಟ್ರಕ್ಟಿವ್ ಐಡಿಯಾಲಜಿ ಅಂತ, ವಿದೇಶಿ ವಿನಾಶಕಾರಿ ತಾತ್ವಿಕತೆ ಅಂತ ನಾವು ಅನ್ನೋದು. ವಿದೇಶಿ ವಿನಾಶಕ ಯಾವುದದು? ಯಾವುದನ್ನು ಹೇಳ್ತೀರಿ ನೀವು? ಈ ದೇಶ ಇವತ್ತು ಈ ಸ್ಥಿತಿಗೆ ಬಂದಿದ್ದರೆ ಅದರಲ್ಲಿ ವಿದೇಶಿ ತಾತ್ವಿಕತೆ ಅಥವಾ ಅವರ ನಂಬಿಕೆ ಕಾಂಟ್ರಿಬ್ಯೂಷನ್ ಇಲ್ವೋ? ಎಲ್ಲ ಕೂತ್ಕೊಂಡು ನಾವು ಭಜನೆ ಮಾಡಿದ್ರಿಂದ ನಾವು ಸಾಧ್ಯ ಆಯಿತು, ದೀಪ ಹಚ್ಚೋದ್ರಿಂದ ಸಾಧ್ಯ ಆಯಿತು, ಗಂಟೆ ಹೊಡೆಯೋದ್ರಿಂದ ಸಾಧ್ಯ ಆಯಿತು, ದೇವರಿಗೆ ಅಭಿಷೇಕ ಮಾಡೋದ್ರಿಂದ ಸಾಧ್ಯ ಆಯಿತು, ಸಮಾಜವನ್ನು ಒಡೆಯೋದ್ರಿಂದ ಸಾಧ್ಯ ಆಯಿತು, ಕೋಮುಗಳ ನಡುವೆ ಬೀಜ ಬಿತ್ತೋದ್ರಿಂದ ಸಾಧ್ಯ ಆಯಿತು, ಮುಸ್ಲಿಂ ವಿರೋಧ ಮಾಡೋದ್ರಿಂದ ಸಾಧ್ಯ ಆಯಿತು, ಕ್ರಿಶ್ಚಿಯನ್ರ ಮತಾಂತರಗಳಂತ ಬೈಯೋದ್ರಿಂದ ಸಾಧ್ಯ ಆಯಿತು. ಯಾವುದರಿಂದ ಈ ದೇಶ ಇವತ್ತು ಈ ಸ್ಥಿತಿಗೆ ಬರೋಕ್ಕೆ ಸಾಧ್ಯ ಆಯಿತು? ಯಾವುದು ಡಿಸ್ಟ್ರಕ್ಟಿವ್ ಐಡಿಯಾಲಜಿ? ಡಿಸ್ಟ್ರಕ್ಟಿವ್ ಐಡಿಯಾಲಜಿ ಬಹಳ ಸ್ಪಷ್ಟವಾಗಿ ಸಮಾಜವನ್ನು ಒಡೆಯುವುದೇ ಆಗಿದೆ. ಮನುಷ್ಯರೆಲ್ಲ ಒಂದು ಅನ್ನುವುದು ಡಿಸ್ಟ್ರಕ್ಟಿವ್ ಐಡಿಯಾ ಅಲ್ಲ. ಧರ್ಮದ ಹೆಸರಿನಲ್ಲಿ ಬೇರೆ ಮಾಡುವುದು ಡಿಸ್ಟ್ರಕ್ಟಿವ್ ಐಡಿಯಾಲಜಿ ಅಲ್ವಾ? ಶಿವದಾರ ಜನಿವಾರ ಇಲ್ಲದಿರುವರು ಅನ್ನೋದು ಡಿಸ್ಟ್ರಕ್ಟಿವ್ ಐಡಿಯಾಲಜಿ. ಯಾವುದು ಡಿಸ್ಟ್ರಕ್ಟಿವ್ ಐಡಿಯಾಲಜಿ, ಯಾವುದು ಡಿಸ್ಟ್ರಕ್ಟಿವ್ ಐಡಿಯಾಲಜಿ ಅಲ್ಲ. ಇಂತಹ ಆಹಾರವನ್ನು ಸ್ವೀಕರಿಸಬೇಕು, ಇಂಥದನ್ನು ಸ್ವೀಕರಿಸಬಾರ್ದು ಅಂತ ವಿಭಜನೆ ಮಾಡೋದು ಡಿಸ್ಟ್ರಕ್ಟಿವ್ ಐಡಿಯಾಲಜಿ. ವಿದೇಶಿಯವರು ಯಾರೋ ನಾಲ್ಕು ಜನ ಟ್ವೀಟ್ ಮಾಡಿದ್ರು ಅನ್ನೋದು ನಿಮಗೆ ಡಿಸ್ಟ್ರಕ್ಟಿವ್ ಐಡಿಯಾಲಜಿ ಕಾಣುತ್ತೆ, ಅದರಿಂದ ರಾಜಕಾರಣ ಕಾಣುತ್ತೆ. ವಾಯ್? ಅದು ನಿಮ್ಮ ಒಳಗಡೆ ಇರುವ ತಂತ್ರ ಮನಸ್ಥಿತಿ. ನಿಮಗಿಷ್ಟ ಇಲ್ಲ. ನಿಮಗೆ ಅಮೇರಿಕಕ್ಕೆ ಹೋಗಿ ಟ್ರಂಪ್ನ ವಿಚಾರದಲ್ಲಿ ಈ ಬಾರಿ ಟ್ರಂಪ್ ಅಂತ ಘೋಷಣೆ ಕೂಗಿಸೋದು ಅದು ನಿಮ್ಮ ಅಲ್ಲಿ ಆ ದೇಶದಲ್ಲಿ ಹೋಗ್ಬಿಟ್ಟು ಅವರ ಆಂತರಿಕ ವಿಚಾರದಲ್ಲಿ ಹಸ್ತಕ್ಷೇಪ ಅಲ್ವಾ? ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಯಾರೋ ಒಂದು ನಾಲ್ಕು ಜನ ಟ್ವೀಟ್ ಮಾಡಿದ್ರು, ರಯಾನ ಇನ್ನೊಬ್ಬರು ಮತ್ತೊಬ್ಬರು ಅಂತ ತಕ್ಷಣ ಅದು ನಿಮಗೆ ಡಿಸ್ಟ್ರಕ್ಟಿವ್ ಐಡಿಯಾಲಜಿ ಯಾಕೆ ಕಾಣುತ್ತೋ? ಪ್ರಧಾನಿಯವರು ಈ ದೇಶದ ಜನರಿಗೆ ಉತ್ತರ ಕೊಡಬೇಕಾಗಿದೆ. ಆದರೆ ನಿನ್ನೆ ಇಡೀ ಭಾಷಣದಲ್ಲಿ ಅವರು ಈ ದೇಶದ ಜನರಿಗೆ ಉತ್ತರ ಕೊಟ್ಟಿಲ್ಲ, ಅವರು ರಾಜಕೀಯ ಪಕ್ಷಗಳಿಗೆ ಉತ್ತರ ಕೊಟ್ಟಿದ್ದಾರೆ, ಕಾಂಗ್ರೆಸ್ಸಿಗೆ ಉತ್ತರ ಕೊಟ್ಟಿದ್ದಾರೆ, ಪ್ರತಿಪಕ್ಷಗಳಿಗೆ ಉತ್ತರ ಕೊಟ್ಟಿದ್ದಾರೆ. ಪ್ರತಿಪಕ್ಷಗಳು ಯೂ ಟರ್ನ್ ಹೊಡೆದಿದ್ದಾವೆ ಅನ್ನೋ ಮಾತನ್ನು ಪ್ರಧಾನಿಗಳು. ಈ ದೇಶದ ಜನರಿಗೆ ಉತ್ತರ ಕೊಡಬೇಕಾದ ಮುಖ್ಯರೇ ಹೊರತು ರಾಜಕಾರಣಿಗಳಲ್ಲ. ಈ ದೇಶದ ಸಾಮಾನ್ಯ ಜನರಿಗೂ ಗೊತ್ತಿದೆ, ಎಲ್ಲ ರಾಜಕಾರಣಿಗಳು ಎಲ್ಲ ರಾಜಕೀಯ ಪಕ್ಷಗಳು ಒಂದೇ, ಅವರು ಅಧಿಕಾರ ಕೇಂದ್ರಿತ ರಾಜಕಾರಣವನ್ನು ಮಾಡ್ತಾರೆ ಅಂತ. ನೀವು ಪರಸ್ಪರ ಉತ್ತರವನ್ನು ಕೊಟ್ಕೊಂಡು ಪ್ರಶ್ನೆ ಕೇಳ್ಕೊಂಡು ಓಡೋಕ್ಕಾಗಲ್ಲ. ನೀವು ಪಾರ್ಲಿಮೆಂಟ್ನಲ್ಲಿ ಉತ್ತರ ಕೊಡಬೇಕಾದ್ದು ಅಲ್ಲಿ ನಿಮ್ಮ ಎದುರುಗಡೆ ರಾಜಕೀಯ ಪಕ್ಷಗಳಿದ್ದರೂ ಕೂಡ ಈ ದೇಶದ ಜನರಿಗೆ ನೀವು ಈ ದೇಶದ ಜನರನ್ನು ಕನ್ವಿನ್ಸ್ ಮಾಡಬೇಕು, ಅವ್ರಿಗೆ ಹೇಳಬೇಕು. ಆದರೆ ನನಗೆ ಇಡೀ ನಿನ್ನೆ ಅವರ ಮಾತಿನಲ್ಲಿ ಅವರು ದೇಶದ ಜನವನ್ನು ಉದ್ದೇಶಿಸಿ ಮಾತನಾಡಲೇ ಇಲ್ಲ, ದೇಶದ ಜನರಿಗೆ ಹೇಳಲೇ ಇಲ್ಲ. ಅವರು ಅಲ್ಲಿ ಕುಳಿತಂಥ ಬೇರೆ ಬೇರೆ ರಾಜಕೀಯ ಪಕ್ಷಗಳಿಗೆ ಉತ್ತರ ಕೊಡ್ತಾ ರಾಜಕೀಯ ಮೇಲಾಟ ಸ್ಟಾರ್ಟ್ ಮಾಡಿದ್ರು. ಪಶ್ಚಿಮ ಬಂಗಾಳದ ಎಲೆಕ್ಷನ್ ಬರ್ತಾ ನೇತಾಜಿ ಬಗ್ಗೆ ಮಾತಾಡು, ನಿನ್ನೇನೋ ನೇತಾಜಿ ಬಗ್ಗೆ ಮಾತಾಡು.
ಅವರ ಸಂಸ್ಕೃತಿ ಬಗ್ಗೆ ಮಾತನಾಡೋದು. ಹಾಗೆ ಡಿವೈಡ್ ಮಾಡೋದಕ್ಕಾಗಿ ಸಿಖ್ ಸಂಸ್ಕೃತಿ ಬಗ್ಗೆ ಮಾತನಾಡ್ತಾ ಈ ಹೋರಾಟಗಾರರನ್ನು ಪ್ರತ್ಯೇಕಿಸ್ತಾ ಹೋಗೋದು. ಈ ಡಿವೈಡ್ ಆ್ಯಂಡ್ ರೂಲ್ ಇದೆಯಲ್ಲ, ಅದು ಬ್ರಿಟಿಷರು ಕೊಡುಗೆ. ಅದನ್ನು ಬಹಳ ಬಹಳ ಒಂಥರ ಮೆಚ್ಚು ಇದರಾದ ರೀತಿಯಲ್ಲಿ BJP ಮತ್ತು ಮೋದಿ ಕಂಪನಿ ಮಾಡ್ತಾಯಿದೆ.
ಅದು ಇವರಿಗೆ ಡಿಸ್ಟ್ರಕ್ಟಿವ್ ಐಡಿಯಾಲಜಿ ಅಂತ ಅನ್ಸೋದಿಲ್ಲ.
ಅನ್ನಲ್ಲ, ಇದು they are doing a destructive ideology, they are dividing nation.
ಅದೇ ಅದೇ ಅದೇ
ಜನರ ಮನಸ್ಸುಗಳ ನಡುವೆ ನೀವು ಗೋಡೆಯನ್ನು ಕಟ್ತಾ ಇದ್ದೀರಿ. ಗೋಡೆ ಕಟ್ಟುವುದು ನಿಮಗೆ ಸಾಂಕೇತಿಕತೆ. ಅದು ನೀವು ಟ್ರಂಪ್ ಬಂದರೂ ಗೋಡೆ ಕಟ್ತೀರಿ, ಬಡವರು ಮತ್ತು ಶ್ರೀಮಂತರ ನಡುವೆ ರಸ್ತೆಯಲ್ಲಿ ಕಾಣಬಾರ್ದು ಅಂತ. ಧರ್ಮಗಳ ನಡುವೆ ನೀವು ಗೋಡೆ ಕಟ್ತೀರಿ, ಜಾತಿಗಳ ನಡುವೆ ಗೋಡೆ ಕಟ್ತೀರಿ, ನಾವು ಸ್ವೀಕರಿಸುವ ಆಹಾರದ ವ್ಯತ್ಯಾಸಗಳ ನಡುವೆ ಒಂದು ಗೋಡೆಯನ್ನು ನಿರ್ಮಿಸ್ತೀರಿ. ಗೋಡೆಯನ್ನು ಕೆಡವಬೇಕಾದಲ್ಲಿ ನೀವು ಗೋಡೆಯನ್ನು ನಿರ್ಮಿಸ್ತಾ ನಿರ್ಮಿಸ್ತಾ ಒಳಗಡೆ ನಿಮ್ಮದೇ ಆದ ಒಂದು ಇಸಿ ಗುಂಪನ್ನು ಕಟ್ಟಿಕೊಂಡು ಆಡಳಿತ ನಡೆಸ್ತೀರಿ. ಅದು it has been proved.
Corona ಸಂದರ್ಭದಲ್ಲಿ ದೀಪ ಹಚ್ಚಿದ್ದನ್ನ ವಿರೋಧಿಸಿದ್ರು ಜನರು, ಅದು ಅಂತ ಅನ್ನೋ ಹೇಳುವ ಮೂಲಕ ಸಮರ್ಥನೆ ಮಾಡಿಕೊಂಡ್ರು ಮತ್ತೊಮ್ಮೆ ಪ್ರಧಾನಿಯವರು. ಅಂದ್ರೆ ದೇಶವನ್ನ ಮತ್ತೆ ಎಷ್ಟೋ ಶತಮಾನ ಹಿಂದೆ ತಗೊಂಡು ಹೋಗುವ ರಾಜಕಾರಣ, ಈ ಅಜೆಂಡಾ ಯಾಕೆ ಮತ್ತೆ ಮತ್ತೆ?
ಇಲ್ಲ, ಯಥಾಸ್ಥಿತಿಗಳು ಅವ್ರಿಗೆ ಹಿಂದೆ ಹೋಗೋದು ಬೇಕಾಗಿದೆ. ಯಾಕೆಂದರೆ ನೀವು ಧಾರ್ಮಿಕ ಯಥಾಸ್ಥಿತಿವಾದಿಗಳು ಅಂತ ಹೇಳ್ತಾರೆ, ಇವರೆಲ್ಲ ಆ ರೀತಿಯ ಜನ. ಅವರಿಗೆ ಮುಂದೆ ಮಾತನಾಡುವುದಕ್ಕೆ ಭವಿಷ್ಯ ಏನಿದೆ, ಭವಿಷ್ಯದಲ್ಲಿ ಯಾವನಿಗೆ ಕನಸು ಕಟ್ಟೋದಕ್ಕೆ ಸಾಧ್ಯ ಇಲ್ಲ, ಭವಿಷ್ಯದ ಬಗ್ಗೆ ಕನಸು ಕಾಣೋದಕ್ಕೆ ಸಾಧ್ಯ ಇಲ್ಲ, ಉಜ್ವಲ ಒಂದು ಭವಿಷ್ಯವನ್ನು ನಿರ್ಮಿಸೋದಕ್ಕೆ ಯಾರಿಗೆ ಸಾಧ್ಯ ಇರಲ್ಲ. ಅವರು ಭೂತಕಾಲದ ಬಗ್ಗೆ ಮಾತನಾಡ್ತಾರೆ. ಮತ್ತು ಭೂತಕಾಲದ ಬಗ್ಗೆ ಮಾತನಾಡುವುದು ಮಾನಸಿಕವಾಗಿ ನಿಮಗೆ ವಯಸ್ಸಾಗಿದೆ ಅನ್ನೋದರ ಸಂಕೇತ. ನೀವು ಮಾನಸಿಕವಾಗಿ ನೀವು ವಯಸ್ಸಾಗ್ಬಿಟ್ರೆ ನೀವು ಭೂತಕಾಲದ ಬಗ್ಗೆ ಹಂಗಾಗಿತ್ತು ಗೊತ್ತಾ, ನಮ್ಮ ಕಾಲದಲ್ಲಿ 1 ರೂಪಾಯಿಗೆ ಒಂದು ಊಟ ಸಿಗ್ತಿತ್ತು, ನಮ್ಮ ಕಾಲನ ಚೆನ್ನಾಗಿತ್ತು ಅಂತ ಈ ವೃದ್ಧರು ಕೆಲವರು ಕೂತ್ಕೊಂಡು ಮಾತಾಡ್ತಿರ್ತಾರೆ, ಕಟ್ಟೆ ಹಳ್ಳಿಗಳಲ್ಲಿ ಈ ಕಟ್ಟೆಗಳಲ್ಲಿ ಕೂತು ಮಾತಾಡ್ತಿರ್ತಾರೆ. ಅಥವಾ ಈಗ ಸಣ್ಣ ಪುಟ್ಟ ಈ ಹೋಟೆಲ್ಗಳಲ್ಲಿ ತಟ್ಟಿಗೆ ನಿಂತ್ಕೊಂಡಿರ್ತಾರೆ, ಹೆಂಗಿತ್ತು ಗೊತ್ತೇನಪ್ಪ ಬ್ರಿಟಿಷರ ಕಾಲ ಚೆನ್ನಾಗಿ ಟೈಪ್ ಅದು. ಸೊ ಹಿಂದಿನ ಭೂತಕಾಲದ ಬಗ್ಗೆ ಮಾತನಾಡೋದು. BJPನೇ ಮೂಲಭೂತವಾಗಿ it's depends on past. ಅದು ಭೂತಕಾಲದ ಮೇಲೆ ಅದು ನಿಂತಿದೆ. ಯಾಕೆಂದರೆ ಅವರು ಧರ್ಮದ ಬಗ್ಗೆ ಮಾತನಾಡಬೇಕು, ದೇಶ ಹೊಡಿಬೇಕು. ಭೂತಕಾಲದ ಬಗ್ಗೆ ಮಾತನಾಡ್ತಾರೆ ಅದರಿಂದ ಅವರು ಭೂತಕಾಲಕ್ಕೆ ಹೊರಟೋಗ್ಬಿಡುತ್ತಾರೆ. ಅವರು ವರ್ತಮಾನಕ್ಕೆ they don't come, ಅಥವಾ ಭವಿಷ್ಯಕ್ಕೆ ಬರಲ್ಲ ಅವರು. ಅವ್ರಿಗೆ ಭೂತಕಾಲವೇ ಅವರ ರಾಜಕಾರಣದ ಅಡಿಪಾಯ, ಭೂತಕಾಲವೇ ಅವರ ಶಕ್ತಿ. ಯಾಕೆಂದರೆ ಭೂತಕಾಲವನ್ನು ನೀವು ವೈಭವೀಕರಿಸಿ ನಿಮಗೆ ಬೇಕಾದಾಗ ಬಳಸ್ಕೋಬೇಕಾಗ್ತದೆ. ಭವಿಷ್ಯಕ್ಕೆ ಹಾಗಲ್ಲ, ನೀವು ಸುಳ್ಳು ಭರವಸೆಗಳು ಕೊಟ್ಟರಾಗಲ್ಲ. ಅಥವಾ ವರ್ತಮಾನ ಮುಖಾಮುಖಿ ಆಗ್ತಾ ಇರುತ್ತೆ, ವರ್ತಮಾನದ ಬಗ್ಗೆ ಕೂಡ ಮಾತನಾಡೋಕ್ಕಾಗಲ್ಲ. ಇವತ್ತು ನೀವು ವರ್ತಮಾನದ ಬಗ್ಗೆ ಮಾತನಾಡಿದರೆ ಪೆಟ್ರೋಲ್ ರೈಸ್ ಬಗ್ಗೆ ಮಾತನಾಡಬೇಕು, ಎಷ್ಟಿದೆಯಪ್ಪ ಅಲ್ಲಿ ಜನರ ಸಮಸ್ಯೆ ಬಗ್ಗೆ ಮಾತನಾಡಬೇಕು, ರೈತರ ಬಗ್ಗೆ ಭೂತಕಾಲದಲ್ಲಿ ರಾಮ ಮಂದಿರ, ರಾಮ ಇದ್ದ, ಈ ರೀತಿ ಹೇಳ್ತಾ ಹೇಳ್ತಾ ಈ ಫ್ಯಾಂಟಸಿಯನ್ನು ಕ್ರಿಯೇಟ್ ಮಾಡ್ತಾ ಹೋಗೋದು. That is what they doing.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದ.
ನಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ಇನ್ನೊಂದು ವಿಚಾರದೊಂದಿಗೆ ನಾವು ಮತ್ತು ಗೌಡರು ಬರ್ತೀವಿ, ಮತ್ತೆ ಮಾತಾಡ್ತೀವಿ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ.